ಸೂಕ್ಷ್ಮವತನದಲ್ಲಿ ಎಲ್ಲ ಫರಿಷ್ಠಗಳನ್ನು ಪರಮಾತ್ಮ ನೋಡ್ತಾ ಇದ್ದಾರೆ. ಲಾಸ್ಟ್ ಮಿನಿಟಲ್ಲಿ ಬಾಪ್ದಾದ ಸೂಕ್ಷ್ಮವತನದಲ್ಲಿ ತಮ್ಮೆಲ್ಲ ಹೃದಯ ಸಿಂಹಾಸನ ಅಧಿಕಾರಿ ಮಕ್ಕಳನ್ನು ಎದುರುಗಡೆ ಕರೆಯುತ್ತೆ, ಸಮೀಪದಲ್ಲಿ ಕೂರಿಸಿ ವಿಶೇಷ ನಯನದ ದೃಷ್ಟಿ, ಪರಮಾತ್ಮ ನಯನದಿಂದ ವಿಶೇಷ ದೃಷ್ಟಿ ಲಾಸ್ಟ್ ಮಿನಿಟಿನ ಕರೆಂಟ್ ಕೋಟಿಯಲ್ಲಿ ಕೆಲವರು ಅನುಭವ ಮಾಡಲಿಕ್ಕೆ ಸಾಧ್ಯ. ಏಕಾಗ್ರ ಚಿತ್ತದಲ್ಲಿ ಏಕರಸ ಸ್ಥಿತಿಯಲ್ಲಿ ಕುಳಿತುಕೊಂಡಿರುವ ಮಕ್ಕಳು ಕೋಟಿಯಲ್ಲಿ ಕೆಲವೇ ಕೆಲವರಿದ್ದೀರಿ. ಬಾಬಾ ನೋಡ್ತಾ ಇದ್ದಾರೆ ನಮ್ಮೆಲ್ಲರನ್ನ. ಬಾಬಾ ಲಾಸ್ಟ್ ಮಿನಿಟ್ಗಳಲ್ಲಿ ವಿಶೇಷವಾದ ನಾಲೆಜನ್ನು ಕೊಡ್ತಾ ಇದ್ದಾರೆ. ಲಾಸ್ಟ್ ಮಿನಿಟ್ಗಳಲ್ಲಿ ಪರಮಾತ್ಮ ಪವರ್ಫುಲ್ ಮಹಾವಾಕ್ಯವನ್ನು ನಮ್ಮೆಲ್ಲರಿಗೂ ತಿಳಿಸಲಿದ್ದಾರೆ. ಎಲ್ಲ ಕುಮಾರಿಯರು ವಿಶೇಷವಾಗಿ ಕಂಪ್ಲೀಟ್ 100% ಅಟೆನ್ಷನ್ ಸೂಕ್ಷ್ಮವತನದಲ್ಲೇ ಇದೆ. ಬಾಬರವರನ್ನೇ ನೋಡ್ತಾ ಇದೆ ನಯನಗಳು. 100 ब्राह्मणों से उत्तम कन्या बनने के लिए धारणाएं. ಬಾಬಾ 100 ಬ್ರಾಹ್ಮಣರಿಗಿಂತ ಉತ್ತಮ ಕನ್ಯೆ ಆಗುವುದಕ್ಕಾಗಿ ಧಾರಣೆಗಳೇನು ಮಾಡ್ಕೋಬೇಕು? सभी कुमारियों ने जो बाप से पहला वायदा किया हुआ है कि एक बाप दूसरा न कोई, वह निभाती है? ಕನ್ಯೆಯರೇ, ಬಾಬಾ ಕೇಳ್ತಾ ಇದ್ದಾರೆ, ಎಲ್ಲ ಕುಮಾರಿಯರು ಏನು ತಂದೆಯೊಂದಿಗೆ ಮೊದಲನೇ ಪ್ರಾಮಿಸ್ ಮಾಡಿದಿರಿ, ಏನಪ್ಪ ಅಂದರೆ ಒಬ್ಬ ತಂದೆ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಮಾಡಿದ್ದೀರಾ ಎಲ್ಲ ಕನ್ಯೆಯರು? ಬಾಬಾ ನೋಡ್ತಾ ಇದ್ದಾರೆ ವತನದಲ್ಲಿ. ರಾಧಿಕಾ ಅಕ್ಕೋರು ಮಾಡಿದಿರಿ, ವಂಡರ್ಫುಲ್. ರಾಜೇಶ್ವರಿ ಅಕ್ಕೋರು ಮಾಡಿದಿರಿ, ಬಾಬಾ ನೋಡ್ತಾ ಇದ್ದಾರೆ. ಸುಲೋಚನ ಅಕ್ಕೋರು, ಕನ್ಯೆಯರು ವಹ ನಿಭಾತಿ ಹೇ ಏಕ್ ಬಾಪ್ ದೂಸರಾನ ಕೊಯ್, ಬೇರೆ ನಮ್ಮ ದೃಷ್ಟಿಗೆ ನಮ್ಮ ಮನಸ್ಸಿಗೆ ಬೇರೆ ಯಾರು ಇಷ್ಟ ಆಗ್ತಾ ಇಲ್ವಾ? ಓನ್ಲಿ ಬಾಬಾ ಅಷ್ಟೇ ಇಷ್ಟ ಆಗ್ತಿದ್ದೀರಾ, ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ನಮ್ಮ ಹೃದಯದಲ್ಲಿ. ವಹ ನಿಭಾತಿ ಹೇ, ಬಾಬಾ ಕೇಳ್ತಾ ಇದ್ದಾರೆ. ಇಸಿ ವಾಯ್ದೆ ಕೋ ಸದಾ ನಿಭಾನೆ ವಾಲಿ ಕುಮಾರಿ ವಿಶ್ವ ಕಲ್ಯಾಣಕ್ಕೆ ಅರ್ಥ ನಿಮಿತ್ತ ಬಂತಿ ಹೇ. ಈ ಒಂದು ಪ್ರಾಮಿಸನ್ನು ಸದಾ ನಿಭಾಯಿಸುವಂತಹ ಕುಮಾರಿ ವಿಶ್ವದ ಕಲ್ಯಾಣಾರ್ಥವಾಗಿ ನಿಮಿತ್ತರಾಗ್ತಾರೆ ಅನ್ನುವಂಥ ಮಾತು ಬಾಬಾ ಸ್ಪಷ್ಟ ಮಾಡ್ತಾ ಇದ್ದಾರೆ. ಕುಮಾರಿಯೋಂ ಕಾ ಪೂಜನ್ ಹೋತಾ ಹೇ, ಪೂಜನ್ ಕಾ ಆಧಾರ ಹೇ ಸಂಪೂರ್ಣ ಪವಿತ್ರ. ಬಾಬಾ ಇವತ್ತು ಪರಂ ಪವಿತ್ರ ಪರಂ ಪವಿತ್ರ ಪರಂ ಪವಿತ್ರ ಎಂಬ ವರದಾನವನ್ನು ಕೊಟ್ಟಿದ್ದರು. ನಾವೆಲ್ಲರೂ ಅದನ್ನು ಪ್ರತಿ ಗಂಟೆಗೆ ಬಾಬರವರ ಹತ್ರ ಹೋಗೋದು, ಆ ವರದಾನವನ್ನು ಪರಮ ಪವಿತ್ರಾತ್ಮ ಭವದ ವರದಾನವನ್ನು ಪಡೆಯೋದು, ಅದೇ ಗುಂಗಿನಲ್ಲಿ ನಾನಾತ್ಮ ಪರಂ ಪವಿತ್ರನಾಗಿದ್ದೇನೆ ಎಂಬುವ ಸ್ವಮಾನವನ್ನು ಎಲ್ಲರೂ ಎಲ್ಲರೂ ಬರೆದಿದ್ದೀವಿ ಅಲ್ವಾ? ಬಾಬಾ ನೋಡ್ತಾ ಇದ್ದಾರೆ, ಯಾವ ಯಾವ ಮಕ್ಕಳು ಬರೀತಾ ಇದ್ದೀರಿ, ಯಾವ್ಯಾವ ಮಕ್ಕಳು ಬುದ್ಧಿಯಲ್ಲಿ ಹೇಳ್ತಾ ಇದ್ದೀರಿ, ಯಾವ್ಯಾವ ಮಕ್ಕಳು ಬರೀತಾ ಇಲ್ಲ, ಎಲ್ಲ ನೋಡ್ತಾ ಇದ್ದಾರೆ. ಪೂಜನ್ ಕಾ ಆಧಾರ್, ಗಾಯನ್ ಕಾ ಆಧಾರ ಏನಂದರೆ ಸಂಪೂರ್ಣ ಪವಿತ್ರತೆ ಅಂತಾರೆ ಬಾಬ್ರವರು. तो कुमारियों का महत्व पवित्रता के आधार पर है. ಕುಮಾರಿಯರ ಮಹತ್ವ ಪವಿತ್ರತೆಯ ಆಧಾರ ಮೇಲಿದೆ. ಹಾಗಾದರೆ ಕುಮಾರಿಯರ ಮಹತ್ವ ಯಾವುದರ ಮೇಲೆ ಆಧಾರ? ಪವಿತ್ರತೆಯ ಆಧಾರದ ಮೇಲಿದೆ. अगर कुमारी कुमारी होते हुए भी पवित्र नहीं तो कुमारी जीवन का महत्व नहीं है, नहीं है, नहीं है. ಅಂಡರ್ಲೈನ್. ಒಂದು ವೇಳೆ ಕುಮಾರಿ ಕುಮಾರಿ ಇದ್ದುಕೊಂಡು ಕೂಡ ಪವಿತ್ರ ಇಲ್ಲದಾಗಿದ್ದರೆ ಕುಮಾರಿ ಜೀವನದ ಮಹತ್ವ ಆ ಕುಮಾರಿಗೆ ಇಲ್ಲ, ಕುಮಾರಿ ಜೀವನದ ಮಹತ್ವನೇ ಇಲ್ಲ, ಕುಮಾರಿ ಇದ್ದು ವೇಸ್ಟು ಅಂತಾರೆ ಬಾಬ್ರವರು. तो कुमारीपन की जो विशेषता है उसको सदा साथ साथ रखना है बच्चे. ಕುಮಾರಿತನದ ಏನು ವಿಶೇಷತೆ ಇದೆ, ಕುಮಾರಿತನದ ಏನು ವಿಶೇಷ? ಏಕ್ ಬಾಪ್ ದೂಸರನ ಕೊಯ್, ಬಾಬನ ಜೊತೆಗೆ ಸಂಪೂರ್ಣ ಪವಿತ್ರತೆಯಿಂದ ಬಾಬನ ಸಮಾನ ಆಗುವಂಥ ಕುಮಾರಿಯರಿಗೆ ಬಾಬಾ ಹೇಳ್ತಾ ಇದ್ದಾರೆ, ಸದಾ ಜೊತೆ ಜೊತೆಗೆ ಇಟ್ಕೋಬೇಕೇನು. ಕುಮಾರಿತನದ ಏನು ವಿಶೇಷತೆ ಇದೆ ಅದನ್ನು ಸದಾ ಜೊತೆ ಜೊತೆಗೆ ಇಟ್ಕೋಬೇಕು. ಉಸೆ ಚೋಡನ ನಹಿ ಬಚ್ಚೆ ಅಂತ, ಅದನ್ನು ಬಿಡೋ ಹಂಗಿಲ್ಲ. ಕುಮಾರಿತನದ ವಿಶೇಷತೆ ಏನೆಲ್ಲ ಇದೆ ಅವೆಲ್ಲವನ್ನು ಬಿಡೋ ಹಾಗಿಲ್ಲ. नहीं तो अपनी विशेषता को छोड़ने से वर्तमान जीवन का अति इंद्रिय सुख और भविष्य के राज्य का सुख दोनों से ವಂಚಿत हो जाएंगे बच्चे. ಬಾಬಾ ನೋಡಿ, ಏನು ಹೇಳಿದರು? ಕುಮಾರಿತನದ ವಿಶೇಷತೆ ಇದೆ ನಿಮ್ಮಲ್ಲಿ, ಓಕೆ, ಅದನ್ನು ಸದಾ ಜೊತೆ ಜೊತೆಗೆ ಇಟ್ಕೊಳ್ಳಿ, ಅದನ್ನು ಯಾವತ್ತೂ ಬಿಡಬೇಡಿ. ಇಲ್ಲವಾದರೆ ತಮ್ಮ ವಿಶೇಷತೆಯನ್ನು ಬಿಡುವುದರಿಂದ ವರ್ತಮಾನ ಜೀವನದ ಅತಿ ಇಂದ್ರಿಯ ಸುಖ ಹಾಗೂ ಭವಿಷ್ಯದ ರಾಜ್ಯದ ಸುಖ ಎರಡರಿಂದನೂ ಕೂಡ ನೀವು ವಂಚಿತರಾಗಬೇಕಾಗ್ತದೆ. ब्रह्मा कुमारी होते हुए भी सुनेंगे बोलेंगी, ओके, सुनेंगी बोलेंगी कि अतीन्द्रिय सुख संगम का वर्षा है, लेकिन अनुभव नहीं होगा. जब सदा कुमारी जीवन का महत्व स्मृति में रखेंगी तो सफल टीचर व ब्रह्मा कुमारी बन सकेंगी. ಅಂಡರ್ಲೈನ್. ಅತೀಂದ್ರಿಯ ಸುಖ ಸಂಗಮದ ಆಸ್ತಿಯಾಗಿದೆ, ಆದರೆ ಅನುಭವ ಇಲ್ಲ ಅಂದರೆ ಅನುಭವ ಆಗ್ತಾ ಇಲ್ಲ. ಯಾವಾಗ ಸದಾ ಕುಮಾರಿ ಜೀವನದ ಮಹತ್ವ ಸ್ಮೃತಿಯಲ್ಲಿ ಇಟ್ಕೊಳ್ತೀರಿ, ಹಾಗಾದರೆ ಸಫಲ ಟೀಚರ್ ಮತ್ತು ಬ್ರಹ್ಮಕುಮಾರಿ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅವಾಗ ಮಾತ್ರ ಅಂತಾರೆ ಬಾಬರವರು. ಯಾವಾಗ ಈ ಥರ ಲಕ್ಷ್ಯ ಇದೆ ಮಕ್ಕಳೇ, ತೋ ಕುಮಾರಿತನದ ವಿಶೇಷತೆಯ ಲಕ್ಷಣ ಸದಾ ಕಾಯಮಿಟ್ಕೋಬೇಕು. ಕುಮಾರಿತನದ ವಿಶೇಷತೆಯ ಲಕ್ಷಣ ಸದಾ ಕಾಯಮಿಟ್ಕೋಬೇಕು. चाहे माया कितना भी इस विशेषता को हिलाना चाहे तो भी अंगद के समान कायम रहे ಕುಮಾರಿಯ. ಬಾಬಾ ವಂಡರ್ಫುಲ್ ಎಚ್ಚರಿಕೆ ಜೊತೆಗೆ ಶಕ್ತಿ, ಜೊತೆಗೆ ಕಾನ್ಫಿಡೆನ್ಸ್, ಮತ್ತು ಪುರುಷಾರ್ಥದಲ್ಲಿ ಡೀಲ ಆಗಿರುವಂತಹ ಕುಮಾರಿಯರಿಗೆ ಬಾಬಾ ವಿಶೇಷ ಶಕ್ತಿಯನ್ನು ತುಂಬ್ತಾರೆ. ಮಧ್ಯ ಮಧ್ಯದಲ್ಲಿ ಈ ತರಹ ನೋಡಿ ಕುಮಾರಿಯರು ಏನು ಮಾಡ್ಬೇಕಂತ ಹೇಳಿದರು ಬಾಬರವರು. ಲಕ್ಷ್ಯ ಇದೆ, ಕುಮಾರಿತನದ ವಿಶೇಷತೆಯ ಲಕ್ಷಣ ಸದಾ ಕಾಯಂ ಇರಬೇಕು ಮಕ್ಕಳೇ. ಭಲೆ ಮಾಯೆ ಎಷ್ಟೇ ನಿಮ್ಮನ್ನು ಈ ವಿಶೇಷತೆಯಿಂದ ನಿಮ್ಮನ್ನು ಅಲಗಾಡಿಸುವಂತಹ ಪ್ರಯತ್ನ ಮಾಡ್ತು, ಶೇಕ್ ಮಾಡುವಂತಹ ಪ್ರಯತ್ನ ಮಾಡಿದರೂ ನೀವು ಅಂಗದನ ಸಮಾನ ಕಾಯಮಾಗಿ ಕುಮಾರಿಯಾಗಿ ಉಳ್ಕೊಳ್ರಿ. <laughs> ಮಾಯೆ ಪಕ್ಕಾ ಅಲಗಾಡಿಸುತ್ತೆ, ಪಕ್ಕಾ 200% ಅಲಗಾಡಿಸುತ್ತೆ. ಯಾವುದೋ ಒಂದು ರೂಪದಲ್ಲಿ ಅಲಗಾಡಿಸುತ್ತೆ, ಮನೆಯಲ್ಲಿ ಹಿರಿಯರ ಮುಖಾಂತರನೋ ಯಾವುದೋ ಒಂದು ಬರ್ತದೆ, ಅಲಗಾಡಿಸುವಂತಹ ಪ್ರಯತ್ನ ಮಾಡ್ತದೆ. ಒಂದು ಸಾರಿ ನಮ್ಮಲ್ಲೇ ಬಂದ್ಬಿಡ್ತದೆ, ನಮ್ಮಲ್ಲೇ ಹಲ್ಚಲ್ ಬಂದ್ಬಿಡ್ತದೆ. ಯಾವಾಗ ಹಲ್ಚಲ್ ಬರ್ತದೆ ಅಂದ್ರೆ ಬಾಬನ ಜೊತೆ ಕನೆಕ್ಷನ್ ಕಡಿಮೆ, ಬಾಬನ ಪರಿವಾರ ಜೊತೆ ಕನೆಕ್ಷನ್ ಕಡಿಮೆ ಆದಂಗೆಲ್ಲ ಮಾಯೆ ಜಗತ್ತಿಗೆ ಸೆಳೆತ ಜಾಸ್ತಿ ಆಗ್ತದೆ. ಇಲ್ಲ ಮನೆಯಲ್ಲಿ ಮೋಹದ ವಶವಾಗಿ ಅಪ್ಪ ಅಮ್ಮ ಅವರ ವಶವಾಗಿ ಅವರ ಮಾತು ಕೇಳಿಕೊಂಡು ಓಂ ಶಾಂತಿ ಆಗಬೇಕಾಗತ್ತೆ, ಡೇಂಜರಸ್ಸು. ಹಾಗಾಗಿ ನೀವು ಯಾವತ್ತು ನಿಮ್ಮ ಕುಮಾರಿತನದ ವಿಶೇಷತೆಯನ್ನು ಕಾಯಮಾಗಿಟ್ಕೊಡ್ರಿ, ಲಕ್ಷ್ಯವನ್ನು ಇಟ್ಕೊಡ್ರಿ. ಆ ಲಕ್ಷಣ ಸದಾ ಕಾಯಂ ಇಟ್ಕೋಬೇಕು. ಭಲೆ ಮಾಯೆ ಎಷ್ಟೇ ನಿಮ್ಮನ್ನು ಈ ವಿಶೇಷತೆಯಿಂದ ನಿಮ್ಮನ್ನು ನೀವು ಕುಮಾರಿ ಅಂತ ಅನ್ನೋದರಿಂದ ಅದು ಶೇಕ್ ಮಾಡಲಿಕ್ಕೆ, ನಿಮ್ಮನ್ನು ಅಲಗಾಡಿಸ್ಲಿಕ್ಕೆ ಬಂದರೂ ಕೂಡ ನೀವು ಅಂಗದನ ಸಮಾನ ಕಾಯಮಾಗಿ ಇರಬೇಕು ಮಕ್ಕಳೇ, ಅಂಗದನ ಸಮಾನ ಕಾಯಮಾಗಿರಬೇಕು ಅಂದ್ರೆ ಬಾಬರವರು. ಅಂಗದನ ಸಮಾನ ಕಾಯಂ ಸ್ಟ್ರಾಂಗ್ ಆಗಿ ಎಂಥದ್ದೇ ಮಾಯೆ, ಎಂತೆಂಥ ರಾವಣನ ರಾಕ್ಷಸರು ಎಷ್ಟು ಬಂದು ಅಲಗಾಡಿಸಿದ್ರು ಅಂಗದನ ಕಾಲನ್ನು ಅಲಗಾಡಿಸ್ಲಿಕ್ಕೆ ಯಾರಿಗೂ ಆಗಲಿಲ್ಲ. ಯಾಕೆ ಆಗಲಿಲ್ಲ ಹೇಳ್ರಿ? ಅಂಗದನಲ್ಲಿ ಅಷ್ಟು ತಾಕತ್ತಿತ್ತ? ಯಾಕೆ ಅಲಗಾಡಿಸ್ಲಿಕ್ಕೆ ಆಗಲಿಲ್ಲ? ಯಾಕಪ್ಪ ಅಂದರೆ ಅವರಿಗೆ ನಿಶ್ಚಯ ಇತ್ತು ಅಂಗದನಿಗೆ, ನಮ್ಮ ಅಪ್ಪಾಜಿ ನನ್ನ ಜೊತೆ ಇದ್ದಾರೆ, ಅಂದರೆ ರಾಮ, ಹೃದಯ ರಾಮ ನನ್ನ ಜೊತೆಗಿದ್ದಾರೆ. ಅರ್ಥಾತ್ ಅವರ ಮೇಲೆ ಯಾರಿಗೆ ನಿಶ್ಚಯ ಇದೆ ಪರಮಾತ್ಮನ ಮೇಲೆ, ಎಂತಹದ್ದೇ ರಾಕ್ಷಸ ಬಂದು ಏನೆಲ್ಲ ಮಾಯೆ ಬಂದು ಅಲಗಾಡಿಸುವ ಪ್ರಯತ್ನ ಮಾಡಿದರೂ ಕೂಡ ಅಲಗಾಡಿಸಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅಂಗದನ ಸಮಾನ. ಕುಮಾರಿ निर्बंधन तो है, लेकिन डर रहता है कि कहीं कुमारी होते माया के वश नहीं हो जाए।
ಇನ್ನೊಂದು ಪಾಯಿಂಟ್, ಬಾಬಾ ಕುಮಾರಿಯರ ಮನಸ್ಸಲ್ಲಿರುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಏನು ಮನಸ್ಸಲ್ಲಿರ್ತದೆ ಕೆಲವು ಕುಮಾರಿ ಮನಸ್ಸಿನಲ್ಲಿ? ಕುಮಾರಿ ನಿರ್ಬಂಧನ ಭಲೆ ಆಗಿರ್ತೀರಿ, ನಿರ್ಬಂಧನ ಬಂಧನ ಇರುವುದಿಲ್ಲ ಯಾವುದು. ಯಾಕಂದರೆ ಮದುವೆ ಆಗಿರಂಗಿಲ್ಲ, ಬಾಬನ ಜೊತೆ ಮದುವೆ ಆಗಿದೆ ಮನಸ್ಸಿನಿಂದ. ಪರಮಾತ್ಮ ಈಶ್ವರನೇ ನನ್ನ ಪತಿ ಪರಮೇಶ್ವರ ಅಂದು ನಡೀತಾ ಇರ್ತಾರೆ ಕುಮಾರಿ. ನಿರ್ಬಂಧನ ಬಂಧನಗಳು ಕಡಿಮೆ ಇರ್ತದೆ. ಆದರೆ ಒಂದು ಭಯ ಇರ್ತದೆ, ಏನಪ್ಪ ಅಂದರೆ ನಾನು ಕುಮಾರಿ ಇದ್ದುಕೊಂಡು ಮಾಯೆ ವಶವಾಗಿ ಆಗ್ಬಿಟ್ರೆ ಹೆಂಗಪ್ಪ ಅನ್ನುವಂತಹ ಭಯ ಇರ್ತದೆ. ಆ ಭಯ ಇರಬಾರ್ದು ಅಂತಾರೆ ಬಾಬರವರು. अगर इस कारण को कुमारी मिटा देवे तो देखने की ट्रायल करने की जरूरत नहीं. ನೋಡಿ ಬಾಬಾ, ಈ ಒಂದು ಕಾರಣ ಇದೆಯಲ್ಲ, ಭಯ ಇದೆ, ಏನಾಗುತ್ತೋ ಏನೋ, ಯಾವ ಮಾಯೆ ವಶವಾಗಿ ಹೋಗ್ಬಿಡ್ತೀನೇನೋ ಅನ್ನುವಂಥದ್ದು ಆ ಭಯ. ಒಂದು ವೇಳೆ ಕುಮಾರಿ ಇದನ್ನು ಅಳಿಸಿ ಹಾಕಿದ್ದೇ ಆದರೆ ನೋಡುವುದರ ಒಂದು ಟ್ರಯಲ್ ಮಾಡುವಂತಹ ಜರೂರತ್ ಅವಶ್ಯಕತೆ ಬೀಳುವುದಿಲ್ಲ. ಏನು ನೋಡಬೇಕು ಮಾಡಬೇಕು ಅನ್ನುವಂಥ ಆ ಕಾರಣವನ್ನೇ ನೀವು ಅಳಿಸಿ ಹಾಕಿ, ಏನಾಗುತ್ತೇನೋ, ಮಾಯೆ ವಶವಾಗಿ ಹೋಗ್ತೀವೇನೋ, ಯಾವ ಕಾರಣಕ್ಕೆ ಹೋಗ್ತೀವೇನೋ, ಏನಾಗುತ್ತೇನೋ. ದುಸರೆ ಪರಿವರ್ತನೆ ಕರ್ನೆ ಕಿ ಶಕ್ತಿ ಚಾಯೇ, ಪರಿವರ್ತನೆ ಮಾಡಿಕೊಳ್ಳುವಂತಹ ಶಕ್ತಿ ಅವಶ್ಯಕತೆ ಇದೆ. कोई भी आत्मा हो, कैसे भी परिस्थिति हो, लेकिन स्वयं को परिवर्तन करने की शक्ति हो. ಪರಿವರ್ತನೆ ಮಾಡಿಕೊಳ್ಳುವಂತಹ ಶಕ್ತಿ ಅವಶ್ಯಕತೆ ಇದೆ. ಯಾವುದೇ ಆತ್ಮ ಇರಲಿ, ಹೇಗೆ ಪರಿಸ್ಥಿತಿ ಬರಲಿ, ಎಂತಹದ್ದೇ ಪರಿಸ್ಥಿತಿ ಇರಲಿ, ಆದರೆ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳುವ ಶಕ್ತಿ ಇರಬೇಕು. ತಬಹಿ ಸಫಲ ಟೀಚರ್ ಅವರ ಸೇವಾಧಾರಿ ಬನ್ ಸಕೆಂಗೆ. ಯಾವಾಗಲೇ ಸಫಲತೆಯ ಟೀಚರ್ ಕುಮಾರಿ ಅವರು, ಕುಮಾರಿ ಅಲ್ವಾ ಟೀಚರ್ ಅಕ್ಕಂದರು. ಸೊ ಸಫಲ ಟೀಚರ್ ಅನ್ನಿಸ್ಕೊಳ್ತಾರೆ, ಸೇವಾದಾರಿ ಅಂದ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸಂಪೂರ್ಣ ಪವಿತ್ರತಾ और ಪರಿವರ್ತನ ಶಕ್ತಿ, इन दोनों विशेषताओं से सेवा, स्नेह और सहयोग में विशेष आत्मा बन सकेंगी। ಸಂಪೂರ್ಣ ಪವಿತ್ರತೆ ಅಂಡರ್ಲೈನ್, ಪರಿವರ್ತನೆಯ ಶಕ್ತಿ ಅಂಡರ್ಲೈನ್, ಇವೆರಡು ಏನು ವಿಶೇಷತೆಗಳಿದೆಯಲ್ಲ, ಈ ವಿಶೇಷತೆಗಳಿಂದ ಸೇವೆ ಮತ್ತು ಸ್ನೇಹ ಹಾಗೂ ಸಂಯೋಗದಿಂದ ವಿಶೇಷ ಆತ್ಮ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತು ಪರಮಾತ್ಮ ಸ್ಪಷ್ಟ ಮಾಡ್ತಾ ಇದ್ದಾರೆ. ನಹಿ ತೋ ಟ್ರಯಲ್ ಕಿ ಲಿಸ್ಟ್ ಮೇ ರಹೇಂಗಿ. ಟ್ರಯಲ್ ಅಂದರೆ ಇದೊಂದು ಟ್ರಯಲ್ ಮಾಡಿ ನೋಡಬೇಕು, ಈ ಲಿಸ್ಟಲ್ಲಿ ಉಳ್ಕೋಬೇಕಾಗತ್ತೆ. ಸರೆಂಡರ್ ಕಿ ಲಿಸ್ಟ್ ಮೇ ನಹಿ ಆ ಸಕೆಂಗೆ. ಟ್ರಯಲ್ ಅಂದರೆ ಟ್ರಯಲ್ ಮಾಡ್ಲಿಕ್ಕೆ ಬಂದಿದ್ದೀನಿ ಈಗ ಸರೆಂಡರ್ ಆಗಿ ಅಂತ, ಈ ಲಿಸ್ಟಲ್ಲಿ ಉಳ್ಕೊಳ್ತೀರ ಹೊರತು ಸರೆಂಡರ್ ಪರ್ಮನೆಂಟ್ ಸರೆಂಡರ್ ಲಿಸ್ಟಲ್ಲಿ ಉಳ್ಕೊಳ್ಳೋದಿಲ್ಲ. ಇನ್ ದೋನೋ ವಿಶೇಷತೆ, ಯಾವ್ಯಾವ ಎರಡು ವಿಶೇಷತೆಗಳು ಹೇಳಿದರು ಬಾಬಾ?
ಯಾವ್ಯಾವ ಎರಡು ವಿಶೇಷತೆಗಳು ಹೇಳಿದರು? ಸಂಪೂರ್ಣ ಪವಿತ್ರತೆ ಹಾಗೂ ಪರಿವರ್ತನೆಯ ಶಕ್ತಿ. ಓಕೆ, ಈ ಎರಡು ಶಕ್ತಿಗಳು ಅವಶ್ಯಕತೆ ಇದೆ. ಲಿಸ್ಟಲ್ಲಿ, ಸರೆಂಡರ್ ಲಿಸ್ಟಲ್ಲಿ ಬರಬೇಕು, ಟ್ರಯಲ್ ಲಿಸ್ಟಲ್ಲಿ ಬರಬಾರ್ದು ಅಂದರು. ಈ ಎರಡು ವಿಶೇಷತೆಗಳನ್ನು ಕಾಯಮಿಟ್ಟುಕೊಳ್ಳುವಂತಹ ಕುಮಾರಿನೇ ಗಾಯನ ಮತ್ತು ಪೂಜನೆಗೆ ಯೋಗ್ಯರಾಗಿರ್ತಾರೆ, ಯೋಗ್ಯರಾಗ್ತಾರೆ ಅನ್ನುವಂಥ ಮಾತನ್ನು ಬಾಬಾ ಸ್ಪಷ್ಟ ಮಾಡ್ತಾ ಇದ್ದಾರೆ. ಅಲ್ಪ ಕಾಲಕ್ಕ ವೈರಾಗ್ಯ ನಹಿ ಬಚ್ಚೆ. ಈಗಿಂದೀಗೆ ಈಗೇನೋ ಒಂದು ವೈರಾಗ್ಯ ಬಂದತೆ, ಏನೋ ಒಂದು ತೊಂದರೆ ಆಗಿದೆ, ಆ ಉದ್ದೇಶಕ್ಕೋಸ್ಕರ ಅಲ್ಪಕಾಲಕ್ಕಾಗಿ ವೈರಾಗ್ಯ ಇಟ್ಕೊಳ್ಳೋದಲ್ಲ. ಏನೋ ತೊಂದರೆ ಆಗಿದೆ, ಮಾನಸಿಕವಾಗಿ ಏನೋ ಒಂದು ತೊಂದರೆ ಆಗಿದೆ, ಆ ಸಮಯಕ್ಕೆ ಮಾತ್ರ ವೈರಾಗ್ಯ ಅಲ್ಲ, ಅಲ್ಪಕಾಲದ ವೈರಾಗ್ಯ ಬೇಡ ಅಂತಾರೆ ಬಾಬರು. ಆದರೆ ಸದಾ ಕಾಲದ ವೈರಾಗ್ಯ ಬೇಕು. ಸದಾಕಾಲ ಎಂಥದೇ ಪರಿಸ್ಥಿತಿ ಬರಲಿ, ಎಂತಹದ್ದೇ ಸಮಯ ಬರಲಿ, ಎಂತಹ ಪರಿಸ್ಥಿತಿ, ಸರ್ಕಮ್ಸ್ಟೆನ್ಸಸ್ ಎಲ್ಲ ಸಮಯದಲ್ಲೂ ಸದಾಕಾಲದ ವೈರಾಗ್ಯ ಇರಬೇಕು. ಈಗ ಈ ವರ್ಷ ವೈರಾಗ್ಯ ಬಂದಿದೆ, ಬೇಡವೇ ಬೇಡ, ಬಾಬನ ಜೊತೆ ಬಾಬನ ಮಗುವಾಗಿ ಆರಾಮಾಗಿರ್ತೀನಿ ಅಂತ ವೈರಾಗ್ಯ ಬಂದಿದೆ. ನೆಕ್ಸ್ಟ್ ಇಯರ್ ಏನೋ ಒಂದು ಸಿಚುವೇಶನ್ ಕೂಡಿ ಬಂತು, ಆ ಥರದ ಸಮಯದಲ್ಲಿ ವೈರಾಗ್ಯ ಇಲ್ಲ ಅಂದರೆ ವೇಸ್ಟ್ ಅಲ್ವಾ? ಹಾಗಾಗಿ ಅಲ್ಪಕಾಲದ ವೈರಾಗ್ಯ ಬೇಡ, ಸದಾಕಾಲದ ವೈರಾಗ್ಯ ಇರಬೇಕು ಮಕ್ಕಳೇ, ಕಂಟಿನ್ಯೂಸ್ ಆಗಿರಬೇಕು ಅಂತಾರೆ ಬಾಬರವರು. ಅರ್ಥಾತ್ ತ್ಯಾಗ ಅವ್ರ ತಪಸ್ಯ, ತ್ಯಾಗ ತಪಸ್ಸು, ನಿರಂತರ ತಪಸ್ಸು. तब कहेंगे विशेष कुमारी, अभी तो निमित्त को ध्यान रखना पड़ता है क्योंकि अभी तक विशेषता दिखाई नहीं है. ಬಾಬಾ ನೋಡಿ ಅಂಡರ್ಲೈನ್ ಮಾಡಿಸ್ತಾ ಇದ್ದಾರೆ, ಇನ್ನೂ ಅದರ ವಿಶೇಷತೆ ಕಂಡು ಬಂದಿಲ್ಲ, ಧ್ಯಾನವನ್ನು ಇಟ್ಕೋಬೇಕಾಗ್ತದೆ. ನಿಮಿತ್ತರು ಧ್ಯಾನ ಇಡ್ತಾರಲ್ವ ಕುಮಾರಿಯರ ಮೇಲೆ. इसलिए सेवा रोकनी पड़ती है, कोई शिकायत किसी द्वारा न सुनी जाए, तभी कंप्लीट टीचर अथवा 100 ब्राह्मणों से उत्तम कन्या बन सकती है. ಬಾಬಾ ಒಂದು ಕಂಪ್ಲೇಂಟು ಇರಬಾರ್ದು ಕುಮಾರಿಯರ ಪ್ರತಿ. ಆವಾಗ ಯಾವುದೇ ಕಂಪ್ಲೇಂಟ್ಸ್ ಇರ್ಕೂಡ್ದು, ಯಾರ ಮುಖಾಂತರನೂ ಕಂಪ್ಲೇಂಟ್ಸ್ ಬರ್ಕೂಡ್ದು. ಆವಾಗಲೇ 100 ಬ್ರಾಹ್ಮಣರಿಗಿಂತ ಉತ್ತಮ ಕನ್ಯೆ ಅಂತ ಹೇಳಿಸ್ಕೊಳ್ತೀರಿ ಅಂತ ಬಾಬರವರು ಪ್ರತಿಯೊಂದು ಕುಮಾರಿಯರನ್ನ ಸಮೀಪದಲ್ಲಿ ಕರೀತ ವಿಶೇಷ ತಾಕತ್ತನ್ನು ತುಂಬ್ತಾ ಇದ್ದಾರೆ. ಸದಾ ಅಮರ ಭವ, ಅಮರ ಕುಮಾರಿ ಅಂತ ಬಾಬರವರು ವರದಾನವನ್ನು ಕೊಡ್ತಾ ಇದ್ದಾರೆ. ಅಮರ ಈಗ ಹೇಗೆ ಹೇಗೆ ಬಾಬಾ ಪ್ರತಿನಿತ್ಯ ಸಂಘಟನೆಯಲ್ಲಿ ಯಾರೆಲ್ಲ ಬಾಬನ ನೆನಪಿನಲ್ಲಿ ಸಂಘಟನೆಯಲ್ಲಿ ಬರ್ತೀರಾ, ಆ ತಾಕತ್ತು ಆಟೋಮೆಟಿಕ್ ಸಿಗ್ತಾ ಹೋಗ್ತದೆ. ಬಾಬಾ ಅಮರ ಭವದ ವರದಾನ ಕೊಡ್ತಾ ಹೋಗ್ತಾರೆ. ಯಾವುದೇ ಮಾಯೆ ಬಂದರೂ ಕೂಡ ಅಲಗಾಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಒಂದು ನಿಶ್ಚಯವನ್ನು ಏಕ ಬಾಪ್ ದೂಸರಾ ನ ಕೊಯ್ ಎನ್ನುವಂಥದ್ದನ್ನು ಯಾವ ಒಂದು ಶಕ್ತಿಯಿಂದನೂ ಕೂಡ ಅಲಗಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ಯಂತ್ರ ಮಂತ್ರ ತಂತ್ರ ಶಕ್ತಿಯೂ ಕೂಡ ಅಲಗಾಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಶೇಕ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕಾನ್ಫಿಡೆನ್ಸನ್ನು ಪರಮಾತ್ಮನ ಜೊತೆ ಪಕ್ಕಾ ಕುಮಾರಿಯಾಗಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ಸಂಘಟನೆಯಲ್ಲಿ ಇರ್ತೀವಿ, ನಿರಂತರ ಯೋಗವನ್ನು ಮಾಡ್ತೀವಿ, ಬಾಬನ ಜೊತೆ ಬುದ್ಧಿ ಜೋಡಿರ್ಬೇಕಷ್ಟೇ. ಬೇಕಾದಂಥ ಸಮಸ್ಯೆ ಬಂದರೂ ಕೂಡ ಪರಮಾತ್ಮನಿಂದ ದೂರ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಅಲ್ಪಕಾಲದ ಕುಮಾರಿ ಎಲ್ಲ ಸದಾ ಕಾಲಕ್ಕಾಗಿ ಉಳ್ಕೊಳ್ತೀರಿ ಎನ್ನುವಂಥ ಮಾತನ್ನು ಬಾಬಾ ಎಲ್ಲ ಮಕ್ಕಳಿಗೆ ಹೇಳ್ತಾ ಪ್ರತಿಯೊಂದು ಮಗುವನ್ನು ಸಮೀಪಕ್ಕೆ ಕರೆದು ವಿಜಯೀಭವದ ತಿಲಕವನ್ನು ಹಚ್ಚುತ್ತಾ ರಕ್ಷಾ ಕವಚವನ್ನು ಕೊರಳಲ್ಲಿ ಹಾಕ್ತಾ ಇದ್ದಾರೆ. ಎಲ್ಲರೂ ಅಟೆನ್ಷನ್ ಬಾಬರವರ ಸಮ್ಮುಖದಲ್ಲಿ, ಸದ್ಗುರುವಿನ ಸಮ್ಮುಖದಲ್ಲಿ ಒನ್ ಬೈ ಒನ್ ನಾವೆಲ್ಲ ಫರಿಸ್ತೆಗಳು ಸೂಕ್ಷ್ಮವತನದಲ್ಲಿ ಬಾಬರವರಿಂದ ವಿಜಯೀಭವದ ತಿಲಕವನ್ನು ಮಸ್ತಕಕ್ಕೆ ಪಡೆದುಕೊಳ್ಳುತ್ತಿದ್ದೇವೆ. ಕೊರಳಲ್ಲಿ ರಕ್ಷಾ ಕವಚವನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪವಿತ್ರತೆಯ ಬ್ಯಾಡ್ಜನ್ನು ಬಾಬಾ ಹಾಕ್ತಾ ಇದ್ದಾರೆ ಪ್ರತಿಯೊಂದು ಮಗುವಿಗೆ. ಪವಿತ್ರತೆಯ ಗೋಲ್ಡನ್ ಬ್ಯಾಡ್ಜ್ ನಮ್ಮೆಲ್ರಿಗೂ ಹಾಕ್ತಾ ಇದ್ದಾರೆ, ಎಲ್ಲರೂ ಪಡೆದುಕೊಳ್ತಾ ಇದ್ದೇವೆ. ಅಮೃತವನ್ನು ಕುಡಿಸ್ತಾ ಇದ್ದಾರೆ. ಅಮರ ಭವ, ಅಮರ ಭವ, ಅಮರ ಭವದ ವರದಾನವನ್ನು ಕೊಡ್ತಾ ಇದ್ದಾರೆ. ಅಮರ ಭವದ ವರದಾನವನ್ನು ಪಡೆದು ಹೃದಯರಾಮನಿಗೆ ಹೃದಯದಿಂದ ನಮಸ್ತೆ ನಮಸ್ತೆ ನಮಸ್ತೆಯನ್ನು ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನಾತ್ಮ ಸೂಕ್ಷ್ಮವತನದಿಂದ ಸ್ಥೂಲ ಸಾಕಾರದಲ್ಲಿ ಸ್ಥೂಲ ಶರೀರದಲ್ಲಿ ಭ್ರುಕುಟಿಯ ಮಧ್ಯದಲ್ಲಿ ಬಂದು ವಿರಾಜಮಾನನಾಗಿದ್ದೇನೆ. ಮಸ್ತಕ ಮಣಿಯಾಗಿದ್ದೇನೆ. ಮಸ್ತಕದಲ್ಲಿ ದಿವ್ಯತೆ ಪ್ರಕಾಶತೆಯ ಪ್ರಕಾಶತೆ. ನಾನಾತ್ಮ ಪರಂ ಪವಿತ್ರನಾಗಿದ್ದೇನೆ, ಪರಂ ಪವಿತ್ರನಾಗಿದ್ದೇನೆ, ಪರಂ ಪವಿತ್ರನಾಗಿದ್ದೇನೆ. ನಾನಾತ್ಮನ ಪವಿತ್ರತೆಯ ಶಕ್ತಿ ವಾಯುಮಂಡಲದ ತುಂಬ ಹರಡಿ ಮನೆಯ ವಾಯುಮಂಡಲವೂ ಕೂಡ ಪವಿತ್ರವಾಗಿದೆ. ಮನೆಯ ಮಂದಿರದ ವಾತಾವರಣವನ್ನು ಹೊಂದಿದೆ. ಮನೆಯಲ್ಲಿರುವ ಎಲ್ಲ ಆತ್ಮಗಳು ಪವಿತ್ರ ಆತ್ಮಗಳು ಆಗಿದ್ದಾರೆ. ನಾನಾತ್ಮ ಮಾಸ್ಟರ್ ಸರ್ವ ಶಕ್ತಿಮಾನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿಮಾನಾಗಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಲಿಟಲ್ ಏಂಜಲ್ ನಮಸ್ತೆ, ಗುಡ್ ನೈಟ್. ಓಂ ಶಾಂತಿ, ಎಲ್ರಿಗೂ ಓಂ ಶಾಂತಿ.
मैं ज्योति सितारा, मैं देवा प्यारा, मैं पूजनाला, मैं लवणतुनाला, मैं प्रतिष्ठितुनाला. ಓಂ ಶಾಂತಿ ಅನ್ಕೊಂಡು
ಓಂ ಶಾಂತಿ, ಎಲ್ರಿಗೂ ಓಂ ಶಾಂತಿ, ಗುಡ್ ನೈಟ್. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಸಿತಾರ ಪೂಜೆ.
ಬ್ರಾಹ್ಮಣರ ಪರಿಸ್ತ ಪದಾರು. ಓಂ ಶಾಂತಿ ಅನ್ನ, ಗುಡ್ ನೈಟ್ ಅನ್ನೋರಿ.
ದೇವ ಪ್ಯಾರ ಹೇಳಿಲ್ಲ ಮಹೇಶ್ವರಿ ಲಿಟಲ್ ಏಂಜಲ್. ಒಂದು ಸ್ವರೂಪವನ್ನು ಮರೆತ್ರಿ ನೀವು. ಇನ್ನೊಂದು ಸಾರಿ ಹೇಳಿ ಮಹೇಶ್ವರಿ little angel.
ಜ್ಯೋತಿ ಪ್ಯಾರ, ದೇವ್ ಪ್ಯಾರ, ಪೂಜನ್ಯಾರ, ಬ್ರಾಹ್ಮಣರ ಪರಿಸ್ತ ಪದಾರು.
Very good little angel, ನಮಸ್ತೆ. ವಂಡರ್ಫುಲ್. ಓಂ ಶಾಂತಿ,
ಓಂ ಶಾಂತಿ ಅಣ್ಣವ್ರೆ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಎಲ್ರಿಗೂ ಓಂ ಶಾಂತಿ.
ಶಾಂತಿ ಅಣ್ಣ, ಗುಡ್ ನೈಟ್ ತಂದೆ. ಅಣ್ಣವ್ರೆ, ರಾಜೇಶ್ವರಿ ಗಂಗೂರ್ ಅಂತ ಇದ್ದಾರಲ್ರಿ, ಅವ್ರು ಹೋಮ್ವರ್ಕ್ ಮಾಡಿ ಪೋಸ್ಟ್ ಮಾಡ್ಬೇಕಲ್ಲ, ಆ ಗ್ರೂಪಿಗೆ ಜಾಯಿನ್ ಮಾಡ್ರಿ ಅಣ್ಣ.
ಶಾಂತಿ ಸುಜಾತಕ್ಕ. ಅವ್ರ ನಂಬರ್ ಕಳಿಸಿ ಕೊರೆ.
ಹ್ಞೂನ್ರಿ, ಹ್ಞೂನ್ರಿ, ಹೇಳ್ತೇನೆ ರಜಕ್ಕ.
ಆಯ್ತು, ಓಕೆ, ಆಯ್ತು, ನಂಬರ್ ಕಳಿಸಿ ಕೊರೆ. ಓಂ ಶಾಂತಿ.
ಅಲ್ಲ, ಅವ್ರಿಗೆ ಅಲೋ ಟು ಸ್ಪೀಕ್ ಕೊಟ್ರೆ ಹೇಳ್ತಿದ್ರು.
ಯಾರು? ರಾಜೇಶ್ವರಿ MG ಅಕ್ಕೋರ?
ಗಂಗೂರ್ ಗಂಗೂರ್ ಅಂತ ಐತ್ ನೋಡ್ರಿ.
ಗಂಗೂರ್ ಅಂತ ಯಾವುದು ಇಲ್ಲಿಲ್ಲ, MG ಅಂತ ಇದೆ.
ಇಲ್ಲ, ಈಗ ಇದು ಮಾಡ್ಯಾರ ನೋಡ್ರಿ, ಜಾಯಿನ್ ಆಗ್ಯಾರ ನೋಡ್ರಿ ಅಣ್ಣ.
ಓಂ ಶಾಂತಿ, ಓಂ ಶಾಂತಿ. ಗುಡ್ ನೈಟ್ ಅನ್ನೋರೆ.
Okay little angel, good night, good night. Nandini little angel, ನಮಸ್ತೆ, ಗುಡ್ ನೈಟ್. ಶಾಂತಿ.
ಓಂ ಶಾಂತಿ ಅನ್ನೋರೇ, ಗುಡ್ ನೈಟ್ ತಂದೆ.
ಓಂ ಶಾಂತಿ. ಗೋವಿಂದನವರು ಓಂ ಶಾಂತಿ. ಪಾರ್ವತಿ ಅಕ್ಕ ಓಂ ಶಾಂತಿ.
ಅಣ್ಣವ್ರೆ,
ಎಲ್ರಿಗೂ ಓಂ ಶಾಂತಿ.
ಓಂ ಶಾಂತಿ ಅಣ್ಣವ್ರೆ.
ಹೇಳಿ ಹೇಳಿ ಓಂ ಶಾಂತಿ ಹೇಳಿ.
ಅಣ್ಣವ್ರೆ, ಯಾವ್ದೋ ಒಂದು.